Hi friends, welcome to my channel. Friends, Om Shakti ಮಾಲೆ ಧರಿಸೋದು ಹೇಗೆ, ಯಾವ ರೀತಿ ವ್ರತಾಚರಣೆ ಮಾಡಬೇಕು ಮತ್ತು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಓಂ ಶಕ್ತಿ ಮಾಲೆ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಮನೆ ಹತ್ರ ಇರುವ ಪೂಜಾ ಮಂಡಳಿಗೆ ಹೋಗಿ ವಿಚಾರಿಸಿ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಮಾಲೆ ಹಾಕೋದಕ್ಕಿಂತ ಮುಂಚೆ ನಾನ್ ವೆಜ್ಜನ್ನು ಬಿಟ್ಟಿರಬೇಕು ಸ್ನೇಹಿತರೆ. 3ರಿಂದ 5 ದಿನಗಳ ಕಾಲ ನಾನ್ ವೆಜ್ ಬಿಡಬೇಕು. ಮಾಲೆ ಹಾಕೋದಕ್ಕೆ ಹಿಂದಿನ ದಿನ ಮುಂಚೆ, ಅಂದರೆ ಒಂದು ದಿನ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಹಸು ಗಂಜಲ ತೊಗೊಬಂದು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಶುದ್ಧ ಮಾಡಿಟ್ಕೊಳ್ಳಿ ಮನೇನ. ಆನಂತರ ಪೂಜೆಗೆ ಬೇಕಾಗುವ ಸಾಮಗ್ರಿಗಳನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನಂತರ 2ರಿಂದ 3 ರೀತಿಯ ಹೂವುಗಳನ್ನು ರೆಡಿ ಮಾಡಿಟ್ಕೊಳ್ಳಿ. ಕನಕಾಂಬ್ರ, ಮಲ್ಲಿಗೆ, ಸಾವಂತಿಗೆ, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಗಂಧ, ಎಲೆ, ಅಡಿಕೆ, ತೆಂಗಿನಕಾಯಿ, ಬಾಳೆಹಣ್ಣು, ನಿಂಬೆಹಣ್ಣು, ಮೇಯ್ನಾಗಿ ಬೇವಿನ ಸೊಪ್ಪು ಬೇಕು ಸ್ನೇಹಿತರೆ. ನೀವು ಎಷ್ಟು ದಿನ ಮಾಲೆ ಹಾಕ್ತೀರಾ ಅಂತ ನೀವು ಮೊದಲೇ ನಿರ್ಧಾರ ಮಾಡ್ಕೊಳ್ಳಿ. 3 ದಿನ, 5 ದಿನ ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ, 3 ದಿನ ಹಾಕಬೇಕಾ ಅಥವಾ 5 ದಿನ ಹಾಕಬೇಕಾ ಅಂತ. ಮಾಲೆ ಹಾಕೋ ದಿನ ಮೊದಲಿಗೆ ನಿಮ್ಮ ಮನೇಲಿ ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀರೋ ಹಾಗೆ ಪೂಜೆ ಮಾಡ್ಕೊಳ್ಳಿ. ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲಿಗೆ ಸ್ವಲ್ಪ ಬೇವಿನ ಸೊಪ್ಪು ಇಡಿ. ಆನಂತರ ಓಂ ಶಕ್ತಿ ತಾಯಿ ಫೋಟೋ ಇಟ್ಟು ಅರಿಶಿನ ಕುಂಕುಮ ಗಂಧ ಇಡಿ. ಸ್ವಲ್ಪ ಬೇವಿನ ಸೊಪ್ಪು ಮತ್ತು ಹೂವು ಜೊತೆಗೆ ಅಲಂಕಾರ ಮಾಡಿ. ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಕಲಶನ ಇಡಬೇಕು ಸ್ನೇಹಿತರೆ. ಕಲಶದ ಚೊಂಬಿಗೆ ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಗಂಧವನ್ನು ಹಾಕಿ ಕಳಶಕ್ಕೆ ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಇಡ್ಬೋದು. ಕಳಶಕ್ಕೆ ನೀವು 3 ಬೊಟ್ಟು ಇಡಬೇಕು ಸ್ನೇಹಿತರೆ. ತೆಂಗಿನಕಾಯಿಗೆ 3 ಬೊಟ್ಟಿಡಿ, ಕಳಶಕ್ಕೆ ಅಂದರೆ ಕಳಶದ ಚೊಂಬಿಗೆ 2 ಬೊಟ್ಟು, ಟೋಟಲ್ 5 ಬೊಟ್ಟು ಇಡಬೇಕು. ಮತ್ತು ಕಳಶ ಬಂದು ತಾಯಿಗೆ ಬಲಭಾಗದಲ್ಲಿ ಇಡಬೇಕು. ಬಲಭಾಗದಲ್ಲಿ ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು ಸ್ನೇಹಿತರೆ. ಅಂದರೆ ನೀವು ಏನಕ್ಕೆ ಮಾಲೆ ಹಾಕ್ತಾ ಇದ್ದೀರಾ, ನಿಮ್ಮ ಕೋರಿಕೆ ಏನು ಅನ್ನೋದನ್ನು ತಾಯಿ ಮುಂದೆ ಹೇಳಿ ಒಂದು ಅರಿಶಿನ ಬಟ್ಟೆ ಮಾಡಿಕೊಂಡು ಅದರಲ್ಲಿ 21 ರೂಪಾಯಿ ಇಟ್ಟು ತಾಯಿ ಹತ್ರ ಬೇಡ್ಕೋಬೇಕು. ನಿಮಗೆ ಯಾವ ಕೆಲಸ ಆಗಬೇಕು, ನಿಮ್ಮ ಕೋರಿಕೆ ಏನು ಅಂತ ತಾಯಿ ಹತ್ರ ಹೇಳಿ ಆ ಕಾಣಿಕೆಯನ್ನು ತಾಯಿ ಹತ್ರ ಇಡಿ. ನಂತರ ತಾಯಿಗೆ ಪೂಜೆ ಮಾಡಿ ಸ್ನೇಹಿತರೆ. ಪೂಜೆ ಆದಮೇಲೆ ನೀವು ಹೋಗಿ ಮಾಲೆ ಹಾಕ್ಕೊಂಡ್ಬನ್ನಿ. ಮಾಲೆ ಹಾಕೋದಕ್ಕಿಂತ ಮುಂಚೆ ನೀವು ಏನು ತಿನ್ನಬೇಡಿ, ಏನು ಟಿಫನ್ನು ಅಥವಾ ಏನು ತಿನ್ನದೆ ಉಪವಾಸ ಬರೀ ಹೊಟ್ಟೆಯಲ್ಲೇ ಹೋಗಿ ಮಾಲೆ ಹಾಕಿಸ್ಕೊಂಡು ಬನ್ನಿ.
ಮಾಲೆ ಹಾಕಿದಾಗ ಕೆಲವು ನಿಯಮಗಳನ್ನು ಪಾಲಿಸ್ಬೇಕು ಸ್ನೇಹಿತರೆ. ಕೆಂಪು ಬಟ್ಟೆಗಳನ್ನೇ ಹಾಕೋಬೇಕು, ಕೈ ತುಂಬ ಬಳೆ ಹಾಕೋಬೇಕು, ಹಣೆಗೆ ಗಂಧ ಕುಂಕುಮ ಇಟ್ಕೋಬೇಕು, ಕೆಂಪು ಬಟ್ಟೆ ಮೇಲೇ ಮಲ್ಕೋಬೇಕು. ನಂತರ ಹೊರಗಿನ ಊಟನ ಆದಷ್ಟು ಅವಾಯ್ಡ್ ಮಾಡಿ ಸ್ನೇಹಿತರೆ. ಮನೆಯಲ್ಲೇ ಅಡುಗೆ ಮಾಡಿ ನಿಮಗೆ ಅಂತ ಫಸ್ಟು ಸ್ವಲ್ಪ ತೆಗೆದಿಟ್ಕೊಂಬಿಡಿ, ಆನಂತರ ಮನೆಯವ್ರಿಗೆಲ್ಲ ಬಡಿಸಿ. ಆದರೆ ಒಂದು ಎಚ್ಚರಿಕೆ ಸ್ನೇಹಿತರೆ, ನೀವು ಮಾಲೆ ಹಾಕಿರುವಂಥ ಟೈಮಲ್ಲಿ ಗಂಡು ಹೆಣ್ಣಿನ ಸಂಭೋಗ ಮಾಡಬಾರ್ದು. ಇದ್ರ ಬಗ್ಗೆ ಎಚ್ಚರ ವಹಿಸಿ ಸ್ನೇಹಿತರೆ. ಪ್ರತಿದಿನ ನೀವು 2 ಬಾರಿ ಸ್ನಾನ ಮಾಡಬೇಕು. ತಾಯಿಗೆ ಧೂಪ ದೀಪಗಳನ್ನು ಬೆಳಗಿಸಿ ನೀವು ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ಸ್ನಾನ ಮಾಡಿ. ಓಂ ಶಕ್ತಿ ತಾಯಿಗೆ ಪ್ರತಿದಿನ ದೃಷ್ಟಿ ತೆಗಿಬೇಕು ಸ್ನೇಹಿತರೆ. ಹಾಗೆ ನೀವು ಮಾಲೆ ಹಾಕೊಂಡ್ಮೇಲೆ ಕೊನೆ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಒಂದು ನಿಂಬೆಹಣ್ಣನ್ನು ನೀವು ಮನೆಯಿಂದ ಹೋಗ್ಬೇಕಾದ್ರೇ ಒಂದು ನಿಂಬೆಹಣ್ಣು ಜೊತೆಗೆ ತೊಗೊಂಡು ಹೋಗಿ ಇರುಮುಡಿ ಎಲ್ಲ ಸಲ್ಲಿಸಿ ನೀವು ಮನೆಗೆ ಬಂದಾಗ ನಿಮ್ಮ ಮನೆಯ ಬಾಗಿಲಲ್ಲಿ ನಿಂತ್ಕೊಂಡು ನೀವು ದೃಷ್ಟಿ ತಗೊಂಡು ಆ ನಿಂಬೆಹಣ್ಣನ್ನು ಅಲ್ಲೇ ಮನೆ ಮುಂದೆ ತುಳಿದು ಒಳಗಡೆ ಬನ್ನಿ ಸ್ನೇಹಿತರೆ. ನೀವು ಏನು ಕಾಣಿಕೆ ಕಟ್ಟಿಟ್ಟಿರ್ತೀರ ತಾಯಿ ಬಳಿ 3 ದಿನ ಅಥವಾ 5 ದಿನ ಆದಮೇಲೆ ನೀವು ಇಡುಮುಡಿ ಕಟ್ಕೊಂಡು ಹೋಗೋ ಟೈಮಲ್ಲಿ ನೀವು ಆ ನಿಂಬೆಹಣ್ಣು ನಂತರ ಕಾಣಿಕೆಯನ್ನು ಜೊತೇಲಿ ತೆಗೆದುಕೊಂಡು ಹೋಗ್ಬೇಕು ಸ್ನೇಹಿತರೆ. ಅಲ್ಲಿ ದೇವಸ್ಥಾನದಲ್ಲಿ ಕಾಣಿಕೆನ ಸಲ್ಲಿಸಬೇಕು ತಾಯಿಗೆ. ನೀವು ಕಾಣಿಕೆ ಕಟ್ಟಿರೋ ಮುಡುಪನ್ನು ಬಿಚ್ಚಬೇಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ. ಹಾಗೆ ಅದನ್ನು ಹುಂಡಿಯೊಳಗೆ ಹಾಕ್ಬಿಡಿ. ಒಂದೇ ಮನಸ್ಸಿನಿಂದ ಬೇಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಸ್ನೇಹಿತರೆ. ಇದು ನನ್ನ ಸ್ವಂತ ಅನುಭವ. ನೀವು ಏನು ಕೇಳಿರ್ತೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಸ್ನೇಹಿತರೆ. ಓಂ ಶಕ್ತಿ. ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.